ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ಗಂಗಾವತಿ ಗ್ರಾಮ ದೇವತೆಯಾದ ದುರ್ಗಾದೇವಿಯ ದೇವಸ್ಥಾನಕ್ಕೆ ಊರ ಹಿರಿಯರಾದ ಶ್ರೀ ದಿವಂಗತ ಗೋಪಾಲ್ ಗೌಡರ ಒಂದು ಮನೆಯಿಂದ ಈ ಕುಂಭಮೇಳವನ್ನ ಕುಂಭವನ್ನು ತೆಗೆದುಕೊಳ್ಬೇಕಂತ ಒಂದು ಸಂಪ್ರದಾಯದಲ್ಲಿ ಇವತ್ತು ಇಡೀ ಊರಿನ ಒಂದು ಹಿರಿಯರೆಲ್ಲ ಸೇರಿ ಒಂದು ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂಥ ಒಂದು ಈ ಮೆರವಣಿಗೆ ಬಹಳ ಖುಷಿ ತಂದಿದೆ. ಊರಿನ ಎಲ್ಲ ಹಿರಿಯರು ಸದ್ಭಾವನೆಯಿಂದ ಈ ಒಂದು ಕುಂಭಮೇಳವನ್ನ ಹೋಮವನ್ನು ತೆಗೆದುಕೊಳ್ಳುವಂತ ಒಂದು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಈ ಒಂದು ದುರ್ಗಾದೇವಿ ಒಳ್ಳೇದು ಮಾಡ್ಲಿ ಅಂತ ಹೇಳಿ ನಮ್ಮೆಲ್ಲ ಬೇಕು.
ಗಂಗಾವತಿ ನಗರದಲ್ಲಿ ಇವತ್ತೇನು ಕುಂಭ ಮೆರವಣಿಗೆ ನಡೀತಾ ಇದೆ. ದುರ್ಗಾ ಜಾತ್ರೆಯ ಅಂಗವಾಗಿ ಇವತ್ತು ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತರಂದು ಇವತ್ತೇನು ಈ ಕಾರ್ಯಕ್ರಮಗಳು ಬಿಡುವಿಲ್ಲದೆ ನಾಲ್ಕು ದಿನ ಕಾರ್ಯಕ್ರಮ ಏನ್ ನಡೀತಾ ಇದೆ. ನಾಳೆ ಬೆಳಗ್ಗೆ ಆ, ದುರ್ಗಾ ಮಾತೆ ಜಾತ್ರೆ ನಡೀತಾ ಇದೆ. ಯಾವ ಒಂದು ನಿಟ್ಟಿನಲ್ಲಿ ಇವತ್ತು ಗಂಗಾವತಿ ಆ ಗ್ರಾಮ ದೇವತಾ ದುರ್ಗಾ ದೇವಿಗೆ ಕುಂಭಮೇಳ, ಅದರ ಜೊತೆಗೆ ನಮ್ಮ ಮಾಲಿಗೌಡರಾದಂತ ಶರಣೇಗೌಡರ ಮಾಲಿ ಪಾಟೀಲ್ರವರ ಮನೆಯಿಂದ ಕುಂಭ ಮೆರವಣಿಗೆ ಹೋಗ್ತಾ ಇದೆ. ಅನೇಕ ಸಮಾಜದ ಹಿರಿಯರು, ಮುಖಂಡರು ಮತ್ತು ತಾಯಂದಿರು ಕುಂಭ ಮೆರವಣಿಗೆ ಭಾಗವಹಿಸಿ ಈ ದುರ್ಗಾದೇವಿಯ ಜಾತ್ರೆ ಅಂಗವಾಗಿ ಮೆರಗನ್ನು ತಂದುಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿದಂತ ಎಲ್ಲ ಆ, ಗ್ರಾಮ ದೇವತೆಯ ಆ ಆಶೀರ್ವಾದ ಎಲ್ಲ ಇರಲಿ ಅಂತ ಹೇಳಿ.
ಗ್ರಾಮ ದೇವತೆ ಶ್ರೀ ದುರ್ಗಾದೇವಿಯ ಒಂದು ಜಾತ್ರಾ ನಿಮಿತ್ತ ಆ ಒಂದು ಪ್ರಕ್ರಿಯೆಯಲ್ಲಿ ಇವತ್ತು ಗಂಗಾವತಿ ನಗರದ ಒಂದು ಮಾಲಿ ಪಾಟೀಲ್ ಕುಟುಂಬದ ಗುರುಪಾದಗೌಡರ ಸುಪುತ್ರನಾದ ಶರಣೇಗೌಡರ ಒಂದು ಮನೆಯಿಂದ ಈ ಕುಂಭದ ಮೆರವಣಿಗೆಯನ್ನು ಸಂಪ್ರದಾಯಬದ್ಧವಾಗಿ ಮೊದಲನೇ ಕಾಲದಿಂದಲೂ ಊರಿನ ಗೌಡರಾದ ಮಾಲಿ ಪಾಟೀಲ್ ಅವರ ಕುಟುಂಬದಲ್ಲಿ ಈ ಒಂದು ಕುಂಭದ ಮೆರವಣಿಗೆಯನ್ನ ದೇವಿಯ ಒಂದು ದೇವಸ್ಥಾನದವರೆಗೆ ತರ್ತಕ್ಕಂಥ ಒಂದು ಪ್ರತೀತಿ ಇದೆ. ಆ ಪ್ರತೀತಿಯ ಅಂಗವಾಗಿ ಇವತ್ತು ಗಂಗಾವತಿಯ ಸರ್ವ ಸಮಾಜದ ಸದ್ಭಕ್ತರು ಬಾಂಧವರು ಈ ಕುಂಭದ ಮೆರವಣಿಗೆಯಲ್ಲಿ ಭಾಗವಹಿಸಿ ಆ ದೇವಿಯ ಕೃಪೆಗೆ ಆಶೀರ್ವಾದಕ್ಕೆ ಎಲ್ಲರೂ ಪಾತ್ರರಾಗುತ್ತಿದ್ದಾರೆ.
ಬರ್ರಿ. ಆತ್ಮೀಯ ಬಂಧುಗಳೇ, ಇಂದಿನ ದಿನ ಗಂಗಾವತಿಯೊಳಗೆ ಒಂದು ಹಬ್ಬದ ವಾತಾವರಣ. ತಾಯಿ ದುರ್ಗಾ ದೇವಿಯ ಈ ಒಂದು ಉತ್ಸವ ಅತಿ ವಿಜೃಂಭಣೆಯಿಂದ ಗಂಗಾವತಿ ಜರುಗುತ್ತಿದೆ. ಅನೇಕ ವರ್ಷಗಳಿಂದ ನಮ್ಮ ಗಂಗಾವತಿಯ ಗ್ರಾಮ ದೇವತೆಯಾಗಿ ನಮ್ಮೆಲ್ಲರಿಗೂ ಒಂದು ಆಶೀರ್ವಾದ ಕೊಡ್ತಿರ್ತಕ್ಕಂಥ ಈ ಗ್ರಾಮ ದೇವತೆಯ ಈ ಹಬ್ಬ ಇವತ್ತು ಸಡಗರದಿಂದ ಗಂಗಾವತಿಯಲ್ಲಿ ನಡೀತಿದೆ. ಎಲ್ಲಾ ಸದ್ಭಕ್ತರುಗಳಿಗೆ ದೇವಿಯ ಆಶೀರ್ವಾದ, ಕೃಪಾಶೀರ್ವಾದ ಇರಲಿ ಅಂತ ಹೇಳಿ, ಆಮೇಲೆ ಗಂಗಾವತಿಯ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರೀ ಚನ್ನಬಸವ ತಾತನವರ ಅಭಿವೃದ್ಧಿ ಆಶೀರ್ವಾದ ಮತ್ತು ದುರ್ಗಾದೇವಿ ಗಂಗಾಧರೇಶ್ವರನ ಎಲ್ಲರ ಕೃಪಾಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳಿ.
ಗಂಗಾವತಿಯ ಗ್ರಾಮ ದೇವತೆ ಆಗಿರ್ತಕ್ಕಂಥ ದುರ್ಗಮ್ಮ ದೇವಿಯವರ ಇವತ್ತ ಮೂರನೇ ದಿವಸದ ಜಾತ್ರಾ ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ವಿಶೇಷತೆ ಏನು ಅಂದ್ರೆ, ಈ ಒಂದು ಗ್ರಾಮದ ಗೌಡರ ಮನೆತನದ ಮಾಲಿಗೌಡರ ಮನೆಯಿಂದ ಪೂರ್ಣ ಕುಂಭದೊಂದಿಗೆ ಪ್ರಸಾದದೊಂದಿಗೆ ಇವತ್ತ ಅವರ ಮನೆಯಿಂದ ಇವತ್ತ ಎಲ್ಲ ಸಮಾಜದ ಬಾಂಧವರನ್ನು ಒಟ್ಟುಗೂಡಿಸಿಕೊಂಡು ಆ ಒಂದು ದೇವಿಗೆ ಪ್ರಸಾದವನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಅಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಸಮಾಜದ ಎಲ್ಲ ಬಾಂಧವರು ಕೂಡ ಏನು ವಿಜೃಂಭಣೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ಮೇಲು ಕೀಳು ಎನ್ನದೇನೆ ಭಾವೈಕ್ಯತೆಯಿಂದ ಎಲ್ಲರೂ ಕಲಿತು ಇವತ್ತ ನಮ್ಮ ಮಾಲಿಗೌಡರ ಮನೆಯಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಸಮಾಜದ ಎಲ್ಲ ಬಾಂಧವರು ಕೂಡ ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಂತರದ ನಾಳೆ ಸಾಯಂಕಾಲದಿಂದ ಇವತ್ತಿನ ಒಂದು ತಾಯಿಯ ಮೆರವಣಿಗೆಯನ್ನ ಇವತ್ತ ಕಲ್ಮಠದಿಂದ ಪ್ರಾರಂಭ ಆಗ್ತಕ್ಕಂಥದ್ದಿದೆ, ಕಾಳೆಮ್ಮ ದೇವಸ್ಥಾನದಿಂದ. ಅದು ರಾತ್ರಿ ಬಾಣ ಬಿರುಸುಗಳೊಂದಿಗೆ ಇವತ್ತು ವಿಜೃಂಭಣೆಯಿಂದ ಆ ಕಾರ್ಯಕ್ರಮ ನಡೀತಾ ಇದೆ. ಅಂತ ಒಂದು ಕಾರ್ಯಕ್ರಮ ಈ ಗಂಗಾವತಿಯಲ್ಲಿ ಮೂರು ವರ್ಷಕ್ಕೊಮ್ಮೆ ನಡೀತಕ್ಕಂಥ ಈ ತಾಯಿಯ ಜಾತ್ರಾ ಮಹೋತ್ಸವದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಇದು. ಇಂಥ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರ ಮನೆಯಿಂದ ಕೂಡ ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅಂತ ಒಂದು ಆ ದೇವಿಯ ಕೃಪೆ ಮತ್ತು ಆಕೆಯ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. ಈ ಒಂದು ಗ್ರಾಮ ಸುಭಿಕ್ಷಿತವಾಗಿರ್ಲಿ. ಇಲ್ಲಿ ಬೆಳೆದಿರ್ತಕ್ಕಂಥ ಬೆಲೆ ಮತ್ತು ಅದಕ್ಕೆ ಯೋಗ್ಯವಾದ ಬೆಲೆ ಮತ್ತು ಇಲ್ಲಿರ್ತಕ್ಕಂಥ ಜನರ ಆರೋಗ್ಯವನ್ನ ಕಾಪಾಡತಕ್ಕಂಥ ತಾಯಿ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ಲಿ ಎಂಬ ಮಾತನ್ನ ಹೇಳ್ತಕ್ಕ ತಮ್ಮೆಲ್ಲರಿಗೂ ಶುಭ ಕೋರ್ತಾ ಇದೆ.
ನಮ್ಮ ಗ್ರಾಮ ದೇವತೆ ತಾಯಿ ದುರ್ಗಾ ಮಾತೆಯ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷ ಒಂದು ಪದ್ಧತಿಯಂತೆ ನಮ್ಮ ಮಾಲಿಗೌಡರ ಮನೆಯಿಂದ ಒಂದು ಕುಂಭಮೇಳ ನಡೆ ಕುಂಭವನ್ನು ಹೊತ್ತುಕೊಂಡು ಒಯ್ಯುವಂತ ಒಂದು ಕಾರ್ಯಕ್ರಮ ಬಹಳ ಪುರಾತನವಾದದ್ದು, ಮೊದಲಿನಿಂದಲೂ ಸಹಿತ ಈ ಸಂಪ್ರದಾಯ ಬೆಳೆದುಕೊಂಡು ಬಂದದ್ದು. ಆದ ಕಾರಣ ಇವತ್ತು ಎಲ್ಲರೂ ಎಲ್ಲ ಸಮಾಜದವರು ಕೂಡ್ಕೊಂಡು ವಿಶೇಷವಾಗಿ ಮಾಲಿ ಪಾಟೀಲ್ರ ಒಂದು ಮನೆಯಿಂದ ಈ ಕುಂಭವನ್ನು ಒಯ್ಯುವಂತಹದ್ದು ಸಂದರ್ಭದಲ್ಲಿ ಎಲ್ಲ ಸಮಾಜದವರು ಭಾಗವಹಿಸೋದ್ರ ಮುಖಾಂತರ ಆ ತಾಯಿಯ ದುರ್ಗಾದೇವಿ ಗ್ರಾಮ ದೇವತೆಯ ತಾಯಿಯ ಒಂದು ಆಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಮೂರು ವರ್ಷಕ್ಕೊಮ್ಮೆ ಈ ಜಾತ್ರೆ ನಡೀತಾ ಇದೆ. ಎಲ್ಲರೂ ಭಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮುಖಾಂತರ ತಾಯಿಯ ಆಶೀರ್ವಾದಕ್ಕೆ ತಾವೆಲ್ಲರೂ ಕಾರಣೀಕರ್ತರಾಗಬೇಕನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದು ಒಂದು ವಿಶೇಷವಾದಂತ ಒಂದು ಪದ್ಧತಿ. ಯಾಕಂದ್ರೆ ಪ್ರತಿ ವರ್ಷನೂ ಮೂರು ವರ್ಷಕ್ಕೊಮ್ಮೆ ನಮ್ಮ ಮಾಲಿಗೌಡರ ಮನೆಯಿಂದ ಈ ಒಂದು ಕುಂಭ ತೆಗೆದುಕೊಂಡು ಹೋಗುವಂತದ್ದು ಮೊದಲಿನಿಂದ ಬಂದ ಪದ್ಧತಿ. ಆ ಪದ್ಧತಿಯಂತೆ ಪ್ರತಿ ವರ್ಷ ಪ್ರತಿ ಮೂರು ವರ್ಷಕ್ಕೊಮ್ಮೆ ಈ ಕಾರ್ಯ ನಡೀತಾ ಇದೆ. ನಿಜವಾಗಿ ಸಂತೋಷ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಸಹಿತ ಗ್ರಾಮ ದೇವತೆ ದುರ್ಗಾ ಮಾತೆಯ ಜಾತ್ರೋತ್ಸವದ ಶುಭಾಶಯಗಳು ಕೋರ್ಲಿಕ್ಕೆ ಬಯಸ್ತಾ ಇದ್ದೀನಿ.
ಈ ದಿನ ಬಹಳ ಸಂತೋಷದ ದಿನ. ನಮ್ಮ ನಮ್ಮ ಗಂಗಾವತಿ ನಾಡಿನ ಆರ ಗಂಗಾವತಿ ನಾಡಿನ ದೇವತೆ ದೇವತೆಯ ಇವತ್ತ ಒಂದು ಮೆರವಣಿಗೆ. ನಮ್ಮ ಎಲ್ಲ ನಾಡಿಗೆ, ಗಂಗಾವತಿ ನಾಡಿಗೆ ನಮ್ಮ ಗಂಗಾವತಿ ಗ್ರಾಮ ದೇವತೆ ದುರ್ಗಮ್ಮ ದೇವಿ ತಾಯಿ, ಆ ಆ ತಾಯಿಯ ಒಂದು ಭವ್ಯ ಮೆರವಣಿಗೆ ಈ ದಿನ ನಮಗ ಎಲ್ಲ ಗಂಗಾವತಿ ಒಂದು ಹಬ್ಬ, ಒಂದು ದೊಡ್ಡ ಹಬ್ಬ, ಮಹಾ ಹಬ್ಬ ಇದ್ದಂಗೆ. ನಮ್ಮ ಒಂದು ಗಂಗಾವತಿ ನಾಗರಿಕರು ಎಲ್ಲರಿಗೂ ಒಂದು ಒಳ್ಳೆಯ ದಿನ. ಮತ್ತು ನಮ್ಮ ಈ ಈ ಒಂದು ನಾವು ಗ್ರಾಮ ದೇವತೆ ಗಂಗಾವತಿ ಗ್ರಾಮ ದೇವತೆ ಈ ತಾಯಿಯನ್ನು ನಾವು ಸ್ಮರಿಸುತ್ತೇವೆ. ಇದು ಒಂದು ಭವ್ಯವಾದ ಮೆರವಣಿಗೆ. ಇದರಿಂದ ನಾವು ನಮ್ಮ ತಾಯಿ ಏನಪ್ಪ ನಮ್ಮೆಲ್ಲರಿಗೆ, ಗಂಗಾವತಿ ನಾಗರಿಕರು ಎಲ್ಲರಿಗೂ, ಅಣ್ಣ ತಮ್ಮನರು ಎಲ್ಲರಿಗೂ, ಅಕ್ಕ ತಂಗಿರು ಎಲ್ಲರಿಗೂ ಒಂದು ಒಳ್ಳೆಯ ಆರೋಗ್ಯ, ಆಯುಷ್ಯ, ಸಕಲವನ್ನು ಕರುಣಿ ಕರುಣಿಸಿ ನಮ್ಮನ್ನು ಕಾಪಾಡ್ತಕ್ಕಂಥ ಒಂದು ಸುದಿನ ಇದು. ಇದು ನಮ್ಮ ಸಂತೋಷ ದಿನ. ಮತ್ತು ಇದು ನಾಡ ದೇವತೆ ನಮ್ಮ ಯಾವ ಯಾವ ತೆರನಾಗಿ ಈ ಚಾಮುಂಡೇಶ್ವರಿದು ಒಂದು ಭವ್ಯವಾದ ಮೈಸೂರು ದಸರಾದಲ್ಲಿ ಆಗ್ತದೆ, ಅದೇ ತೆರನಾಗಿ ಇದು ಒಂದು ಮೂರ್ ನಾಲ್ಕು ದಿನಗಳ ಒಂದು ಭವ್ಯವಾದ ಒಂದು ಜಾತ್ರೆ ಸಮಾರಂಭ. ಈ ಈ ಎಲ್ಲ ಇದಕ್ಕೆ ನಮ್ಮ ಎಲ್ಲರೂ ಸಹಕಾರ ಕೊಡ್ತಿದ್ರೆ. ಇದು ಯಾವುದೇ ಪಕ್ಷಪಾತ ಭೇದ ಇಲ್ಲ. ಎಲ್ಲ ನಾಗರಿಕರು ಎಲ್ಲರೂ ಏನಪ್ಪಾ ಅಂದ್ರೆ ಒಕ್ಕಟ್ಟಾಗಿ ಎಲ್ಲ ಜಾತಿಯವರು ಧರ್ಮದವರು ಕೂಡಿಕೊಂಡು ನಾವು ಮಾಡ್ತಕ್ಕಂಥ ಒಂದು ಇದು ಹಬ್ಬ ಆಗಿದೆ, ಹಬ್ಬದ ವಾತಾವರಣ ಆಗಿದೆ.
ಗೌಡ್ರೆ
ಗಂಗಾವತಿಯ ನಾಡದೇವತೆಯ ದುರ್ಗಾದೇವಿಯ ಈ ಗಂಗಾವತಿಯ ದುರ್ಗಾದೇವಿಯ ಜಾತ್ರೆ ಇಡೀ ಎಳ್ಳ ಎಳ್ಳಮಾಸೆ ಅಂತಕ್ಕಂಥ ನಾಡಿನ ಭೂಮಿ ತಾಯಿಯ ಒಂದು ಚರಗ ಮತ್ತು ತಾಯಿಯ ಸಮಾಧಾನ, ತಾಯಿ ಮತ್ತು ಭೂಮಿ ತಾಯಿ ದೇವಾನ್ ದೇವತೆಗಳಿಗೆ ಹಿಂದಿನ ಶರಣರು ಹಿರಿಯರು ಊರಿನ ಎಲ್ಲ ಅಚ್ಚುಕಟ್ಟಾಗಿ ಇಡೀ ಊರಿನ ಹಾಲನ್ನ ತಂದು ಕೊಡದ ಟ್ಯಾಂಕ್ ಗಟ್ಲೆ ತುಂಬಿ ಇಡೀ ಹಾಲನ್ನ ಭೂಮಿಗೆರೆದು ಊರು ಜಾತ್ರೆಯನ್ನು ಮಾಡಿ ಊರು ಮತ್ತು ಜಗತ್ತೇ ಚೆನ್ನಾಗಿರ್ಲಂತೇಳಿ, ಈ ಶಾಂತಿ ನೆಮ್ಮದಿ ಇರ್ಲಂತೇಳಿ ದುರ್ಗಾದೇವಿ ಜಾತ್ರೆಯ ಎಲ್ಲ ನಾಗರಿಕರು ಹಮ್ಮಿಕೊಂಡಿರೋದು ತುಂಬಾ ಖುಷಿಯಾದ ವಿಷಯ. ಇವತ್ತು ನಮ್ಮ ಗಂಗಾವತಿ ಇಡೀ ಕರ್ನಾಟಕದಲ್ಲೇನೆ ದುರ್ಗಾದೇವಿ ದುರ್ಗಾದೇವಿ ಅಂದ್ರೆ ಜಾತ್ರೆ ಭತ್ತದ ನಾಡು ಅಂತೇಳಿ ಪ್ರಸಿದ್ಧನಾಗಿರುವಂತ ದುರ್ಗಾದೇವಿ ಜಾತ್ರೆ ಇವತ್ತು ಎಷ್ಟು ಹೆಮ್ಮೆದಿಂದ ಹೇಳ್ಬೇಕಂದ್ರೆ ಮಕ್ಕಳು ನಾವು ಇಡೀ ಯಾವ ಮೂಲೆ ಮೂಲೆ ಇದ್ದಂಥವ್ರು ಎಲ್ಲರೂ ಬಂದು ಈ ಜಾತ್ರೆಯಲ್ಲಿ ಭಾಗಿಯಾಗಿ ಈ ಜಾತ್ರೆ ಯಶಸ್ವಿ ಮಾಡಿ ಎಲ್ಲರೂ ತಾಯಿ ದುರ್ಗಾದೇವಿ ಆರೋಗ್ಯ ಸುಖ ಸಂಪತ್ತು ಬಳೆ ಬೆಳೆ ಎಲ್ಲರನ್ನೂ ಸುಖ ಶಾಂತಿಯನ್ನು ಕಾಪಾಡಲಿ ಅಂತ ಹೇಳ್ತಾ ನಮ್ಗೆ ಮುಗಿಸ್ತಾ ಇದೀವಿ.
ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಗಂಗಾವತಿಯ ತಾಲೂಕಿನ ಹಾಗೂ ಕೊಪ್ಪಳ ಜಿಲ್ಲೆಯ ಎಲ್ಲ ಜನರು ವಿಶೇಷವಾಗಿ ಜಾತಿ ಭೇದ ಎನ್ನದೇ ಆ ತಾಯಿ ದುರ್ಗಾದೇವಿ ಆಶೀರ್ವಾದಕ್ಕೆ ಪಾತ್ರರಾಗಲು ಎಲ್ಲರೂ ಅಣಿಯಾಗಿದ್ದಾರೆ. ಇಂದು ಗಂಗಾವತಿಯ ಗೌಡರ ಮನೆತನದ ಗುರುಪಾದ ಗೌಡರ ಮನೆಯಿಂದ ಅವರ ಸುಪುತ್ರ ಶರಣೇಗೌಡರ ಹಾಗೂ ಅವರ ಧರ್ಮಪತ್ನಿಯ ಅವರ ಮನೆಯಿಂದ ಇಂದು ಕುಂಭವನ್ನು ತಾಯಿ ದುರ್ಗಮ್ಮ ದೇವಿಯ ದೇವಸ್ಥಾನಕ್ಕೆ ತೆಗೆದುಕೊಳ್ಳಲಾಗ್ತದೆ. ಈ ಒಂದು ಕುಂಭೋತ್ಸವದಲ್ಲಿ ಸರ್ವ ಜನಾಂಗದ ಜನರು ಭಾಗವಹಿಸಿ ಅತ್ಯಂತ ಯಶಸ್ವಿಗೊಳಿಸಿದ್ದಾರೆ. ಆ ತಾಯಿಯ ಆಶೀರ್ವಾದ ಪಡೆಯಬೇಕಂತೇಳಿ ನಾನು ಗಂಗಾವತಿಯ ಹಾಗೂ ಕೊಪ್ಪಳ ಜಿಲ್ಲೆಯ ಎಲ್ಲ ಜನತೆಯಲ್ಲಿ ಮನವಿ ಮಾಡಿಕೊಳ್ತೇನೆ. ಎಲ್ಲರಿಗೂ ಆ ದುರ್ಗಾದೇವಿ ಒಂದನೇ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.
ಗಂಗಾವತಿಯ ಗ್ರಾಮ ದೇವತೆ ಶ್ರೀ ದುರ್ಗಾದೇವಿಯ ಮೂರನೇ ವರ್ಷ ಮೂರು ವರ್ಷಕ್ಕೊಮ್ಮೆ ನಡೆಯುವಂತ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ತಾರೀಕು ಕೊನೆಯ ದಿನ ಜಾತ್ರೆಯಲ್ಲಿ ಕುಂಭ ಮೆರವಣಿಗೆ ಇತ್ತು. ಕುಂಭ ಮೆರವಣಿಗೆಯಲ್ಲಿ ಇವತ್ತು ನಾವೆಲ್ಲರೂ ಮೆರವಣಿಗೆಯಲ್ಲಿ ಜಾತ್ಯತೀತವಾಗಿ ಎಲ್ಲಾ ಜನಾಂಗದವರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಆ ದುರ್ಗಾದೇವಿ ನಮ್ಮೆಲ್ಲರನ್ನು ರಕ್ಷಣೆ ಮಾಡಲಿ, ಗಂಗಾವತಿ ತಾಲೂಕಿಗೆ ಒಳ್ಳೇದಾಗ್ಲಿ ಹಾಗೂ ನಾಡಿನಕ್ಕೂ ನಾಡಿ ನಾಡಿಗೆ ಒಳ್ಳೇದಾಗ್ಲಿ, ಒಳ್ಳೆಯ ಬೆಳೆ, ಒಳ್ಳೆಯ ಮಳೆ ಬರಲಿ, ರೈತರಿಗೂ ವ್ಯಾಪಾರಿಗಳಿಗೂ ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ. ನಮ್ಮ ತಾಯಿಯ ದುರ್ಗಾದೇವಿಯ ಆಶೀರ್ವಾದ ಸದಾ ನಮ್ಮ ಗಂಗಾವತಿ ತಾಲೂಕಿನಲ್ಲಿ ಇರ್ಲಿ ಅಂತ ಹೇಳಿ ಕೇಳ್ಕೊಳ್ತಾ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ ಕನಸು ನ್ಯೂಸ್ ಗಂಗಾವತಿ.